ನರೇಂದ್ರ ಮೋದಿ ಅವರು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಅವ್ರನ್ನೊಬ್ಬ ಯುವಕ ಅಂತ ಇಡೀ ದೇಶ ನೋಡುತ್ತೆ. ಆದರೆ ನಾ ರಾಹುಲ್ ಗಾಂಧಿ ಅವರು ಐವತ್ತೈದು ವರ್ಷ ಆದ್ರೂ ಕೂಡ ಅವರೊಬ್ಬ ತಾತ ಅಂತ ನೋಡ್ತಾರೆ.
ಮೋದಿ ಮಾಡಿಲ್ದಿರೋದೇ ಇಲ್ಲ.
ಹ್ಮ್
ಮೋದಿಗೂ ರಾಹುಲ್ ಗಾಂಧಿಗೂ ಅಜಗಜಾಂತರ.
ಹ್ಮ್
ರಾಹುಲ್ ಗಾಂಧಿ ಇನ್ನ ಬಚ್ಚ, ಮೋದಿ ಬಹಳ ಮೇಲಿದ್ದಾರೆ.
ಅವ್ರು ಅಯೋಧ್ಯೆ ಕಟ್ಟವ್ರೆ, ತುಂಬ ಸೇವೆ ಮಾಡೋನಿಗೆ ಅವ್ರು ಗೆಲ್ಬೋದು ಅಂತ ಗೊತ್ತಿದೆ.
ಹ್ಮ್ ಹೌದಾ?
ಹಾಂ,
ರಾಹುಲ್ ಗಾಂಧಿ ಅವರು ಗೆಲ್ಬೋದಲ್ಲ?
ರಾಹುಲ್ ಗಾಂಧಿ ಯಾರಂತ ಗೊತ್ತಿಲ್ಲ.
ರಾಹುಲ್ ಗಾಂಧಿ ಯಾರಂತ ಗೊತ್ತಿಲ್ವಾ? Okay,
Nobody can replace Narendra Modi, he is only the leader. So ಹಾಗಾಗಿ ನರೇಂದ್ರ ಮೋದಿ ಬಂದೇ ಬರ್ತಾರೆ, ಅದರಲ್ಲೇನು ಡೌಟೇ ಇಲ್ಲ. ಸಮಸ್ಯೆ ಇಲ್ದವರು, ಇಲ್ಲೇ ಇದ್ದವರು, ವೋಟ್ ಹಾಕ್ದಲೇ ಇರೋರು ಖಂಡಿತವಾಗ್ಲೂ ಅವರಂತ ಮುಟ್ಟಾಳ್ರು ಬೇರೆಯವರಿಲ್ಲ. ಯಾಕೆಂದ್ರೆ ದೇಶಕ್ಕೋಸ್ಕರ ಒಂದಿನ ಒಂದು ಐದು ನಿಮಿಷ you use ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದ್ರೆ ಅಂಥವ್ರು ಖಂಡಿತವಾಗ್ಲೂ ಅವರು they they are the really a villains for country.
ಹೇಳಿ, ಇವಾಗ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಏನ್ ಜಟಾಪಟಿ ಇದೆ, ಬಿಜೆಪಿ ಎಲೆಕ್ಷನ್ ಗೆಲ್ಬೋದು ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹಾ ಹೌದು
ಸೊ ಕಾಂಗ್ರೆಸ್ ಯಾಕೆ ಗೆಲ್ಲಲ್ಲ ಅಂತ ಹೇಳ್ತೀವಿ?
ಸರ್, ಕಾಂಗ್ರೆಸ್ ಏನಕ್ಕೆ ಗೆಲ್ಲಲ್ಲ ಅಂತ ಅಂದ್ರೆ ಅವ್ರ ಹತ್ರ ಒಂದು ಮ್ಯಾನಿಫೆಸ್ಟೇ ಇಲ್ಲ. ಇನ್ the sense ಅವರು ಇಂಥದ್ ಮಾಡ್ತೀವಿ ಅಂತ ಅಂದ್ರೆ ಅವರೆಲ್ಲ ಏನಂತ ಅಂದ್ರೆ ಜಸ್ಟ್ ಅವರು ಬರೀ ಎಲೆಕ್ಷನ್ಗೋಸ್ಕರನೇ ವರ್ಕ್ ಮಾ ಮೀನ್ ಇನ್ the sense ಅವ್ರಿಗೆ ಸೀಟ್ಗೋಸ್ಕರನೇ ಅಥವಾ ಪ್ರೈಮ್ ಮಿನಿಸ್ಟರ್ಶಿಪ್ಗೋಸ್ಕರನೇ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ದೇಶಕ್ಕೋಸ್ಕರ ವರ್ಕ್ ಮಾಡೋ ಅಂಥವ್ರು ಒಬ್ರು ಬೇಕಾಗಿತ್ತು, ಅದು ನರೇಂದ್ರ ಮೋದಿ ಅವರು ಬಂದಿದ್ದಾರೆ. ಸೊ ಏನಂತಂದ್ರೆ ಅವ್ರು ದೇಶಕ್ಕೋಸ್ಕರ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಈಗ ಮೇಯ್ನ್ ಆಗಿ ಈ ದೇಶ ಇಂಡಿಯಾ ಉದ್ಧಾರ ಆಗ್ತಾ ಇರೋದು ಏನಂತ ಅಂದ್ರೆ we are the India is the youth country. Youth country ಅಂದ್ರೆ ಯೂತ್ಸ್ ಜಾಸ್ತಿ ಇರೋ ಅಂತ ಕಂಟ್ರಿ. ಈಗ ತುಂಬಾ ದೇಶಗಳು ನೋಡಿರ್ಬೋದು, ಯೂತ್ಸ್ ಕಡಿಮೆ ಇರೋದ್ರಿಂದನೇ ಕಂಟ್ರಿ ಡಿಕ್ರೀಸ್ ಮೀನ್ ಡಿಗ್ರೇಡ್ ಆಗ್ತಾ ಹೋಗ್ತಿದೆ. But India is a youth country. Youth ಕಂಟ್ರಿಲಿ youths ಏನ್ ಡಿಸೈಡ್ ಮಾಡ್ತಾರೆ ಅದು ಇಂಪಾರ್ಟೆಂಟು. ನರೇಂದ್ರ ಮೋದಿ ಅವರು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಅವ್ರನ್ನೊಬ್ಬ ಯುವಕ ಅಂತ ಇಡೀ ದೇಶ ನೋಡುತ್ತೆ. ಆದ್ರೆ ನಾ ರಾಹುಲ್ ಗಾಂಧಿ ಅವರು ಐವತ್ತೈದು ವರ್ಷ ಆದ್ರೂ ಕೂಡ ಅವರೊಬ್ಬ ತಾತ ಅಂತ ನೋಡ್ತಾರೆ.
ಸೊ ಅವ್ರನ್ನೆಲ್ಲ ಯೂತ್ ಯೂತ್ ಲೀಡರ್ ಅಂತ ಹೇಳ್ತಾ ಇದ್ದಾರೆ, ಯೂತ್ ಐಕಾನ್ ಅಂತ ಹೇಳ್ತಾರೆ ರಾಹುಲ್ ಗಾಂಧಿ ಅವರು.
ಸರ್, ಯಾರು ಹೇಳ್ತಾರೆ ಅಂತ ಗೊತ್ತಿಲ್ಲ, ಬಟ್ ಅವ್ರನ್ನ ಎಲ್ಲಾರನ್ನು ಪಪ್ಪು ಅಂತಾರೆ, ಅವ್ರು ಬೇರೆ ತುಂಬಾ ತರ ಟ್ರೋಲ್ ಮಾಡ್ತಾರೆ. ಬಟ್ ಟ್ರೋಲ್ ಮಾಡೋದಕ್ಕೂ ಅವ್ರು ಮಾಡೋದಕ್ಕೂ ಯಾವುದೇ ರೀತಿ ಆ ವ್ಯತ್ಯಾಸ ಇಲ್ಲ. ಯಾಕೆಂತಂದ್ರೆ ಅದು ಖಂಡಿತವಾಗ್ಲೂ ಟ್ರೋಲ್ ಮಾಡಕ್ಕೆ ಅವರು ಅರ್ಹರಾಗಿದ್ದಾರೆ. ಸೊ ಎಲಿಜಿಬಲ್ ಪರ್ಸನ್ ಅವ್ರು ಟ್ರೋಲ್ ಮಾಡ್ಲಿಕ್ಕೆ, ಅದಕ್ಕೆ ಮಾಡ್ತಾರೆ.
ಓಕೆ, ಸೊ ಬಿಜೆಪಿ ಯಾಕೆ ಗೆಲ್ಲಬೇಕು ಅನ್ನೋದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಮೂರು ಎಕ್ಸಾಂಪಲ್ಸ್ ಕೊಡ್ಬೋದಾ ನೀವು?
ಸರ್, ಬಿಜೆಪಿ ಗೆಲ್ಬೇಕು ಅನ್ನೋದಕ್ಕೆ ನಿಮ್ಗೆ ಎಕ್ಸಾಂಪಲ್ ಕೂಡ ಅಗತ್ಯ ಬರಲ್ಲ. ಯಾಕೆ ಅಂತ ಅಂದ್ರೆ ದೇಶ ಹೇಗ್ ಉದ್ಧಾರ ಆಗಿದೆ ಅಂತ ನೋಡ್ಬೋದು ನೀವೀಗ. ಡಿಜಿಟಲೈಸ್ ಆಗಿರೋದನ್ನ ನೋಡಿದ್ರೆ, ಸೊ ನಿಮ್ಗೆ ಎಲ್ಲೇ ಹೋಗಿ ಒಂದು ಟೀ ತಗೊಳ್ಳಿ, ಒಂದ್ ರೂಪಾಯಿ ಐವತ್ತು ಪೈಸದ್ದು ಒಂದು ಚಾಕ್ಲೇಟ್ ತಗೊಂಡ್ರು ಕೂಡ ಸೊ ಪ್ರತಿಯೊಬ್ರು ಗೂಗಲ್ ಪೇ, ಫೋನ್ ಪೇ ಯೂಸ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಪಿ ಚಿದಂಬರಂ ಹಂಡ್ರೆಡ್ ಪರ್ಸೆಂಟ್ ಇದು ಡಿಜಿಟಲ್ ಕರೆನ್ಸಿ ಅಥವಾ ಡಿಜಿಟಲ್ ಏನು ಪ್ಲಾಟ್ಫಾರ್ಮ್ ಏನಿದೆ ಅದು ಡೆಫಿನೆಟ್ ಆಗಿ ಫೇಲ್ಯೂರ್ ಆಗುತ್ತೆ ಅಂತ ಹೇಳಿದ್ರು. ಇಡೀ ಇಡೀ ಪ್ರಪಂಚಕ್ಕೇನೆ ಭಾರತ ಈಗ ಒಂದು ಮಾಡೆಲ್ ಆಗಿದೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಬೇರೆ ದೇಶದ ಪ್ರೈಮ್ ಮಿನಿಸ್ಟರ್ಸ್ ಅಥವಾ ಪ್ರೆಸಿಡೆಂಟ್ಸ್ ಬಂದು ಇಂಡಿಯಾದಲ್ಲಿ ಗೂಗಲ್ ಪೇ ಮಾಡಿ ಅವ್ರು ಎಂಜಾಯ್ ಮಾಡ್ಕೊಂಡು ಹೋಗಿದ್ದಾರೆ. ಅಂದ್ರೆ ಎಷ್ಟು ಈಸಿಯಾಗಿ ತರಕಾರಿ ತಗೊಂಡ್ರು ಕೂಡ ಗೂಗಲ್ ಪೇ ಮಾಡ್ಬೋದು. So everything will be happening with the bank. ಬ್ಯಾಂಕಿನ ಜೊತೆಗೆ ಆಗ್ತಾ ಇರೋದ್ರಿಂದ, ಸೊ ಪ್ರತಿಯೊಂದು ದುಡ್ಡನ್ನು ಕೂಡ ಬ್ಯಾಂಕಿನ ಮುಖಾಂತರ ಬರ್ತಾ ಇರೋದ್ರಿಂದ ವೈಟ್ ಮನಿ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಸೊ ಬ್ಲಾಕ್ ಮನಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಪ್ರತಿಯೊಬ್ರು ಕೂಡ ಆಧಾರ್ ಮತ್ತೆ ಪ್ಯಾನ್ ಎಲ್ಲ ಲಿಂಕ್ ಆಗಿರೋದ್ರಿಂದ ಪ್ರತಿಯೊಂದು ದುಡ್ಡು ಕೂಡ ಒಂದೊಂದು ರೂಪಾಯಿ ಕೂಡ ಗವರ್ನಮೆಂಟ್ಗೆ ಲೆಕ್ಕ ಸಿಗ್ತಾ ಇದೆ. ಸೊ ಇದ್ರ ಮುಖಾಂತರವಾಗಿ ಗವರ್ನಮೆಂಟಿಗೆ ಬರ್ತಾ ಇರೋ ಅಂತ ಜಿ ಎಸ್ ಟಿ ಮತ್ತೆ ಸಿ ಜಿ ಎಸ್ ಟಿ ಜಾಸ್ತಿ ಆಗ್ತಾ ಇದೆ. ಸೊ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ, ಸೊ ಇದು ಏನಕ್ಕೆ ಮಾಡಿದ್ರು ಅಂತ. ಡೆಫಿನೆಟ್ ಆಗಿ ಇಂಡಿಯಾ ಇದು ಇದೊಂದೇ ಇದೊಂದೇ ವಿಚಾರಕ್ಕೆ ಬಿಜೆಪಿ ನಿಮ್ಗೆ ಆ, ತುಂಬಾ ಮೈನ್ ಅಂತ ಅನ್ಸುತ್ತೆ ಒಂದು. ಮತ್ತೆ ಇನ್ನು ಉಳಿದಂಥದ್ದು ಡಿಫೆನ್ಸ್ ಇರ್ಬೋದು ಅಥವಾ ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಇರ್ಬೋದು. ನರೇಂದ್ರ ಮೋದಿ ಟೈಮಲ್ಲಿ ಆದಷ್ಟು ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಯಾವ ಪ್ರೈಮ್ ಮಿನಿಸ್ಟರ್ ಇದ್ದಾಗೂ ಆಗಿಲ್ಲ. ಸೊ ಹಾಗಾಗಿ ಇವತ್ತು ವರ್ಲ್ಡ್ ಲೀಡರ್ ಆಗಿದ್ದಾರೆ, ಪ್ರಪಂಚದ ವಿಶ್ವನಾಯಕ ಆಗಿದ್ದಾರೆ ನರೇಂದ್ರ ಮೋದಿ ಅವರು. ಸೊ ಹಾಗಾಗಿ ನೀವು ನರೇಂದ್ರ ಮೋದಿ ಅವರಿಗೆ ಸಪೋರ್ಟ್ ಮಾಡ್ತಿರೋ ಬಿಡ್ತಾರೋ, ಬಟ್ ನರೇಂದ್ರ ಮೋದಿ ಅವರೇ ಬರ್ತಾರೆ. ಯಾಕೆಂದ್ರೆ there is no alternative. ಅವರ ಅವರು ಅವ್ರ ಸ್ಟ್ಯಾಂಡರ್ಡ್, ಅವ್ರು ಮಾಡಿರೋ ಅಂತ ಮೀನ್ ಅವ್ರು ಕ್ರಿಯೇಟ್ ಮಾಡಿರೋ ಅಂತ ಬೆಂಚ್ ಮಾರ್ಕ್ ಡೆಫಿನೆಟ್ ಆಗಿ it's very scary ಅಂತ ಅಂದ್ರೆ ಅದನ್ನ ಯಾರು ರೀಚ್ ಮಾಡ್ಲಿಕ್ಕಾಗಲ್ಲ. Nobody can replace Narendra Modi. He is only the leader. So ಹಾಗಾಗಿ ನರೇಂದ್ರ ಮೋದಿ ಬಂದೇ ಬರ್ತಾರೆ, ಅದ್ರಲ್ಲೇನು ಡೌಟೇ ಇಲ್ಲ ಸರ್.
ಓಕೆ, ಒಟ್ಟಾರೆ ಎಷ್ಟು ಸೀಟ್ಸ್ ಗೆಲ್ಬಹುದು?
ಸರ್, ಅವರ ಲೆಕ್ಕಾಚಾರದಲ್ಲಿ ಫೋರ್ ಹಂಡ್ರೆಡ್ ಅಂತ ಹೇಳ್ತಾರೆ. ಡೆಫಿನೆಟ್ ಆಗಿ ಬಿಜೆಪಿಗೆ ಏನು ಸ್ಪಷ್ಟ ಮಹು- ಬಹುಮತ ಅಂತ ಏನ್ ಬೇಕು ಅದು ಡೆಫಿನೆಟ್ ಆಗಿ ಬರುತ್ತೆ. ಅದ್ರ ಮೇಲೂ ಬರಬಹುದು, ಯಾಕೆಂದ್ರೆ ಮಿತ್ರ ಪಕ್ಷಗಳು ಅವರು ಇವ್ರು ಇದ್ದಾರೆ, ಸೊ ಬರ್ಬೋದು. ಬಟ್ ಟೋಟಲ್ ಆಗಿ ನರೇಂದ್ರ ಮೋದಿ ಬಿಜೆಪಿ ಒಂದು ಫರ್ಮ್ ಆಗಿರೋ ಅಂತ ಒಂದು ಫೋರ್ ಹಂಡ್ರೆಡ್ ಸೀಟ್ ಬಂದ್ರೆ ಡೆಫಿನೆಟ್ ಆಗಿ ಎಲ್ಲಾ ತರ ರೂಲ್ಗಳು ಮತ್ತೆ ಎಲ್ಲಾ ತರದ್ ಏನೇನು ಅಮೆಂಡ್ಮೆಂಟ್ಗಳು ಬೇಕು ಎಲ್ಲದನ್ನು ಮಾಡ್ತಾರೆ ಅವರು.
ಕರ್ನಾಟಕದ ಪರಿಸ್ಥಿತಿ ಏನು? ಕರ್ನಾಟಕದಲ್ಲಿ ಎಷ್ಟು ಗೆಲ್ಬಹುದು?
ಕರ್ನಾಟಕ ಸರ್ ಮಿಶ್ರ ಪ್ರ- ಪ್ರತಿಕ್ರಿಯೆ. ಯಾಕೆಂದ್ರೆ ನಾವು ಕರ್ನಾಟಕದಲ್ಲಿ ಆ, ನಾವು ಯಾವ ತರ ವೋಟ್ ಹಾಕ್ತೀವಿ ಅಂತ ನಮಗೆ ಹಿಂದಿನ ಗೌರ್ಮೆಂಟ್ ಇಂದಗಳು ಗೊತ್ತಾಗಿದೆ. ಸೊ ಕಾಂಗ್ರೆಸ್ ಅವ್ರು ಏನೋ ಫ್ರೀ ಹೇಳಿದ್ರು ಅಂತ ಹೇಳಿ ಅವ್ರಿಗೆ ವೋಟ್ ಹಾಕಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಬುದ್ಧಿವಂತರು ಕಡಿಮೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ವೋಟ್ ಮಾಡೋದ್ರಲ್ಲಿ ಬುದ್ಧಿವಂತರು ಇಲ್ಲ. ಸೊ ತುಂಬಾ ಸಲ ನಾವು ಉಲ್ಟಾ ಮಾಡ್ಬಿಟ್ಟಿದೀವಿ ಎಲ್ಲ ಸಲನು. ಈ ಸಲ ಹ್ಯಾಗ್ ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಓವರ್ ಆಲ್ ಇಂಡಿಯಾ ನೋಡಿದ್ರೆ, ಸೊ it's A central ಸೆಂಟರಿಗೆ ಸಂಬಂಧಪಟ್ಟಂತ ಎಲೆಕ್ಷನ್ ಆಗಿರೋದ್ರಿಂದ ಡೆಫಿನೆಟ್ ಆಗಿ ಕರ್ನಾಟಕದಲ್ಲಿ ಕೂಡ ಇಂಪ್ರೂವ್ ಆಗುತ್ತೆ. Maximum twelve to fifteen seats ಬರ್ಬೋದು. ಟೆನ್ ಅಂತೂ ಕ್ರಾಸ್ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಮಿನಿಮಮ್ ಟೆನ್ ಬರ್ಬೋದು.
ಓಕೆ, ಸೊ ಈ ವೋಟಿಂಗ್ ಶೇರ್ ಬಗ್ಗೆ ಏನು ಹೇಳ್ತೀರಾ?
Which one sir?
ಅಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಮಾತ್ರ ವೋಟಿಂಗ್ ಆಗ್ತಾ ಇದೆ, ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್.
ಹಾಂ
ಇನ್ನು ಮಿಕ್ಕಿದ ಜನ ವೋಟ್ ಮಾಡ್ತಾ ಇಲ್ಲ.
ಸರ್, ವೋಟ್ ಮಾಡ್ತಾ ಇಲ್ಲ ಅಂತಂದ್ರೆ ಸರ್, ಎಜುಕೇಟೆಡ್ಗಳೇ ವೋಟ್ ಮಾಡಲ್ಲ.
ಹ್ಮ್
ಸೊ ಅದೇ ಪ್ರಾಬ್ಲಮ್. ಎಜುಕೇಟೆಡ್ಗಳು ಎಜುಕೇಟೆಡ್ ಆಗಿ ವೋಟ್ ಮಾಡ್ತಾ ಇಲ್ಲ ಕೆಲವರು.
ಹ್ಮ್
ಸೊ ನಿಮಗೆ ನೋಡ್ಬೋದು, ಬ್ಯಾಂಗ್ಳೂರ್ ಅಂತ ಸಿಟಿಲಿ ಎಲೆಕ್ಷನ್ ದಿನ ರಜಾ ಕೊಡ್ತಾರೆ ಅಂತ ಹೇಳಿ ಎಲ್ಲ ಅವ್ರ ಊರಿಗೆ ಹೋಗಿರ್ತಾರೆ. ಸೊ ವೋಟ್ ಇಲ್ಲಿರುತ್ತೆ, ಊರಿಗೆ ಹೋಗ್ಬಿಟ್ಟಿರ್ತಾರೆ ಎಲ್ಲಾರು. ಸೊ ಎಜುಕೇಶ್ ಎಜುಕೇಟೆಡ್ಗಳಿಗೆ ವೋಟಿನ ಪವರ್ ಗೊತ್ತಾಗ್ತಾ ಇಲ್ಲ, ಅವ್ರ ಹಕ್ಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗೇನಂತ ಅಂದ್ರೆ ಒಂದು ಟ್ರೆಂಡ್ ಆಗಿದೆ, ಎಲ್ಲಾರು ಬೆರಳು ತೋರಿಸಿ ವೋಟ್ ಹಾಕಿದೀವಿ ಅಂತ ಟ್ರೆಂಡ್ ಮಾಡೋದು. ಸೊ ಆ ಟ್ರೆಂಡ್ಗೋಸ್ಕರ ಸ್ವಲ್ಪ ಪರ್ಸೆಂಟೇಜ್ ಈಗ ಇಂಪ್ರೂವ್ ಆಗಿದೆ. ಆ- ಆ ಥರ ಟ್ರೆಂಡ್ಗಳು ಯಾವ್ದಾರ ಕ್ರಿಯೇಟ್ ಮಾಡ್ಬೇಕು. ಯಾಕೆಂತಂದ್ರೆ ಈ ಮಕ್ಕಳಿಗೆ ಊಟ ಮಾಡ್ಸೋಕ್ಕೆ ಒಂದು ಗೊಂಬೆ ತೋರಿಸಿ ಮಾಡ್ತಾರಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಸೊ ಎಲೆಕ್ಷನ್ ಕೂಡ ಅದೇ ಥರ ಮಾಡಬೇಕು, ವೋಟಿಂಗ್ ಕೂಡ ಅದೇ ಥರ ಮಾಡಿದ್ರೆ ಬೆಟರ್ ಆಗುತ್ತೆ.
ಓಕೆ, ನಾವು ಈಗಷ್ಟೇ ಕೇಳಿದ್ವಿ, ಇಬ್ರು ಹುಡುಗರು ಇದ್ರು ಇಲ್ಲಿ ಹರಿಯಾಣದವ್ರು.
ಹಾಂ,
ಸೊ ಅವ್ರಿಗೆ ನಾಳೆ ಎಲೆಕ್ಷನ್ಸ್ ಅಲ್ಲಿ ಅವ್ರು ಹೋಗ್ತಾ ಇಲ್ಲ ವೋಟಿಂಗ್ ಮಾ ವೋಟ್ ಮಾಡೋದಕ್ಕೆ.
ಹೌದು
ಯಾಕೆ ಅಂತ ಕೇಳಿದ್ರೆ ಕಂಪನಿಯಿಂದ ರಜೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಸೊ ಈ ತರದ ವಿಚಾರಗಳಿಗೆ ಏನ್ ಹೇಳಕ್ ಬಯಸ್ತೀರಾ ನೀವು ಚುನಾವಣಾ ಆಯೋಗಕ್ಕೆ ಏನ್ ಕೇಳ?
ಸರ್. ಸರ್ ಯಾವ ಯಾವುದೇ ರೀತಿ ಕಂಪ್ನಿ, ಯಾವುದೇ ಕಂಪನಿ ಆಗಲಿ, ಎಲೆಕ್ಷನ್ಗೆ ವೋಟ್ ಹಾಕ್ತೀನಿ ಅಂತ ಅಂದವ್ರಿಗೆ ರಜಾ ಕೊಡಲಿಲ್ಲ ಅಂದರೆ it will be the criminal offence. So ಅವ್ರು ಖಂಡಿತವಾಗ್ಲೂ ಅದನ್ನ ಲೀಗಲ್ ಆಗಿ ತಗೊಂಡ್ರೆ ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಕ್ರಿಮಿನಲ್ ಆಗಿ ಮೀನ್ ಕೇಸ್ ಬುಕ್ ಆಗುತ್ತೆ. ನಿಮಗೆ ಗೊತ್ತಿರ್ಬೋದು, ಯಾವ ಕಂಪ್ನಿಯವರು ರಜಾ ಕೊಡಲ್ಲ ಅಂತ ಹೇಳ ಆಗಿಲ್ಲ ವೋಟ್ ಹಾಕ್ಲಿಕ್ಕೆ ಹೋದವ್ರಿಗೆ. ಬಟ್ ವೋಟ್ ಹಾಕ್ತೀವಿ ಅಂತ ಹೇಳಿ ರಜಾ ತಗೊಂಡು ಬೇರೆ ಕಡೆಗೆ ಹೋಗಿರೋರು ತುಂಬಾ ಜನ ಇದ್ದಾರೆ. ಸೊ ಹಾಗಾಗಿ ಏನಂತ ಅಂದ್ರೆ ಕೆಲವ್ರಿಗೆ ಡೈಲಿ ವೇಜಸ್ ಇರ್ತಾರೆ. ಸೊ ಒಂದಿನದ್ದು ಖರ್ಚು ಮತ್ತೆ ಅಲ್ಲಿಗೆ ಹೋಗಿ ಬಂದು ಬರೋದ್ ಖರ್ಚು, ಅದೆಲ್ಲ ಸಮಸ್ಯೆ ಇರುತ್ತೆ ಕೆಲವರಿಗೆ. ಅದಕ್ಕೆ ಸಮಸ್ಯೆ ಇಲ್ದವರು, ಇಲ್ಲೇ ಇದ್ದವರು, ವೋಟ್ ಹಾಕ್ದಲೇ ಇರೋರು ಖಂಡಿತವಾಗ್ಲೂ ಅವರಂತ ಮುಟ್ಟಾಳ್ರು ಬೇರೆಯವರಿಲ್ಲ. ಯಾಕೆಂದ್ರೆ ದೇಶಕ್ಕೋಸ್ಕರ ಒಂದಿನ ಒಂದು ಐದು ನಿಮಿಷ you use ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದ್ರೆ ಅಂಥವ್ರು ಖಂಡಿತವಾಗ್ಲೂ ಅವರು they they are the really a villains for country. So ಅವರೇ ಕಂಟ್ರಿಗೆ ವಿಲನ್ ಅಂತ ಹೇಳ್ಬೋದು. ಯಾಕೆಂದ್ರೆ ವೋಟ್ ಜಾಸ್ತಿ ಆದಷ್ಟು ಕೂಡ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಬೇಕಾಗತ್ತೆ. ಎಜುಕೇಟೆಡ್ಗಳು ವೋಟ್ ಮಾಡಿದಷ್ಟು ಒಳ್ಳೆ ವ್ಯಕ್ತಿ ಪೊಸಿಷನ್ಗೆ ಬರ್ತಾರೆ, ಪವರಿಗೆ ಬರ್ತಾರೆ.
Okay, thank you so much.
Thank you.
ಅಣ್ಣ ನಮಸ್ತೆ.
ನಮಸ್ತೆ.
ಸೊ ಎಲೆಕ್ಷನ್ ಮುಗ್ದಿದೆ ಕರ್ನಾಟಕದಲ್ಲಿ, ಜೂನ್ ಫೋರ್ತ್ ರಿಸಲ್ಟ್ ಬರುತ್ತೆ.
ಖಂಡಿತ ಖಂಡಿತ
ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು?
ಮತ್ತೊಮ್ಮೆ ಮೋದಿನೇ ಹಂಡ್ರೆಡ್ ಪರ್ಸೆಂಟ್.
ಹೇಗೆ ಹೇಗೆ ಹೇಳ್ತೀರಿ?
ಹೇಗೆ ಅಂದರೆ ಗೊತ್ತಿಲ್ದಿದ್ದೇನು ಜನಕ್ಕೆ, ಮೋದಿ ಮಾಡಿಲ್ದಿರೋದೇ ಇಲ್ಲ.
ಹ್ಮ್ ಹ್ಮ್
ಮೋದಿಗೂ ರಾಹುಲ್ ಗಾಂಧಿಗೂ ಅಜಗಜಾಂತರ.
ಹ್ಮ್
ರಾಹುಲ್ ಗಾಂಧಿ ಇನ್ನ ಬಚ್ಚ, ಮೋದಿ ಬಹಳ ಮೇಲಿದ್ದಾರೆ.
ಹ್ಮ್ ಯಾಕೆ ಗೆಲ್ಬೇಕು ಮೋದಿ ಅವರು?
ಯಾಕೆಂದ್ರೆ ನಮ್ಮ ದೇಶ ಇನ್ನೊಂದು ಲೆವೆಲ್, ಇನ್ನೊಂದು ಸ್ಟೆಪ್ ಮೇಲೆ ಹೋಗ್ಬೇಕಂದ್ರೆ ಮೋದಿ ಬರಲೇಬೇಕು.
ಯಾಕೆ ಬೇರೆ ಪಕ್ಷದವ್ರು ಮಾಡೋದಿಲ್ವಾ?
ಖಂಡಿತ ಮಾಡಲ್ಲ. ಎಪ್ಪತ್ತು ವರ್ಷ ಏನ್ ಮಾಡಿದ್ರು?
ಹೇಗೆ ಹೇಳ್ತೀರಿ? ಹ್ಮ್ ಈಗ ಮಾಡ್
ಬರೀ ಅವ್ರ ಉದ್ಧಾರ, ಅವ್ರ ಫ್ಯಾಮಿಲಿ ಉದ್ಧಾರ ಮಾಡಿದ್ರು.
ಹ್ಮ್ ಈಗ ಮಾಡ್ತೀವಿ, ನಮ್ಗೆ ಅಧಿಕಾರ ಕೊಡಿ, ಅವಕಾಶ ಕೊಡಿ ಅಂತಾರಲ್ಲ.
ಹಾಗೆ ಮಾಡ್ದಿದ್ದು ಈಗ ಏನ್ ಮಾಡ್ತಾರೆ? ಅಪ್ಪನೇ ಮಾಡ್ದಿದ್ ಮಗ ಏನ್ ಮಾಡ್ತಾನೆ?
ಹ್ಮ್ ಸೊ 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 ಫ್ರೀ ಒಂದಷ್ಟು ಸ್ಕೀಮ್ಗಳೆಲ್ಲ ಕೊಟ್ರು ಕರ್ನಾಟಕದಲ್ಲಿ, ಗೆದ್ದಿದ್ದಾರೆ.
ಖಂಡಿತ ಅದೇ ಇನ್ನೊಬ್ರನ್ನ ಹಾಳು ಮಾಡಕ್ಕೆ
ಹ್ಮ್ ಯಾಕೆ ಅದರಿಂದ ಉಪಯೋಗ ಆಗ್ತಾ ಇಲ್ವಾ?
ಯಾರಿಗೂ ಉಪಯೋಗ ಆಗ್ತಿದೆ ಎಲ್ಲ? ಅದೇ ಹೇಳ್ತಿಲ್ಲ, ಹೆಣ್ಮಕ್ಳು ಕೊಟ್ಬಿಟ್ಟು ಗಂಡ್ ಮಕ್ಳು ಸೋಂಬೇರಿ ಮಾಡ್ತಾ ಇದ್ದಾರೆ.
ಹ್ಮ್
ಹೆಂಗೋ ಬರುತ್ತೆ ಎರಡ್ ಸಾವಿರ, ಹೆಂಗೋ ಮನೆಗೆ ಅಕ್ಕಿ ಫ್ರೀ ಬರುತ್ತೆ, ದುಡಿದ್ರೆ ಆಗುತ್ತೆ, ದುಡಿದ್ರು ಆಗುತ್ತೆ.
ಹ್ಮ್ ಹ್ಮ್
ಖಂಡಿತ ಬೇಕಾಗಿಲ್ಲ ಅದು.
ಹ್ಮ್ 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 ಅಂದ್ರೆ ಇದು ಏನು ಕೆಲಸ ಮಾಡೋರಿಗೆ
ಕಷ್ಟಪಟ್ಟು ದುಡಿಯೋದ್ರಲ್ಲಿ ಇರೋ ಸುಖ ಫ್ರೀಯಲ್ಲಿ ಖಂಡಿತ ಸಿಗಲ್ಲ. ಹ್ಮ್ ಕೆಲಸ ಮಾಡೋರಿಗೆ ಬೆಲೆ ಇಲ್ದಿರಂಗೆ ಆಗೋಗುತ್ತೆ ಖಂಡಿತ.
ಸೋಂಬೇರಿಗಳು ಮಾಡ್ತಾ ಇದಾರೆ. ಹ್ಮ್ ಹ್ಮ್ ಹಾಯ್, ಏನ್ ನಿಮ್ಮ ಹೆಸರು?
ಹಾಯ್. ಸಮಾನಿ.
ನಿಮ್ಗೆ ಎಲೆಕ್ಷನ್ಸ್ ಬಗ್ಗೆ ಗೊತ್ತಿದ್ಯಾ?
ಗೊತ್ತು.
ಸೊ ಈಗ ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ, ಸೆಂಟ್ರಲ್ ಏನ್ ಎಲೆಕ್ಷನ್ ನಡೆದಿದೆ ಅದಕ್ಕೆ.
ಹೌದು. ಹಾಂ.
ಸೊ ಯಾರು ಗೆಲ್ಬಹುದು?
ಮೋದಿನೇ.
ಮೋದಿ ಅವ್ರ ಪರಿಚಯ ಇದೆ ನಿಮ್ಗೆ?
ಇಲ್ಲ.
ಅಂದ್ರೆ ಮೋದಿ ಅವ್ರು ಯಾರು ಅಂತ ಗೊತ್ತಾ?
ಗೊತ್ತು.
ಸೊ ಹೆಂಗೆ ಹೇಳ್ತೀರಿ ಮೋದಿ ಅವ್ರು ಗೆಲ್ತಾರೆ ಅಂತ?
ಅವ್ರು ಅಯೋಧ್ಯೆ ಕಟ್ಟವ್ರೆ, ತುಂಬ ಸೇವೆ ಮಾಡೋನಿಗೆ ಅವ್ರು ಗೆಲ್ಬೋದು ಅಂತ ಗೊತ್ತಿದೆ.
ಹ್ಮ್ ಹೌದಾ?
ಹಾಂ.
ರಾಹುಲ್ ಗಾಂಧಿ ಅವರು ಗೆಲ್ಬೋದಲ್ಲ?
ರಾಹುಲ್ ಗಾಂಧಿ ಯಾರಂತ ಗೊತ್ತಿಲ್ಲ.
ರಾಹುಲ್ ಗಾಂಧಿ ಯಾರಂತ ಗೊತ್ತಿಲ್ವಾ?